ತುಂಬಾ ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸುವಂತ ಬ್ರೈಡಲ್ ಮಾಟಿ 3 ಲೇಯರ್ಸ್ ಬರುತ್ತೆ. ವೈಟ್ ಗೋಲ್ಡ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಮಲ್ಟಿ ಕಲರ್ ಆಡ್ ಆಗಿರೋದು ಸಖತ್ತಾಗಿ ಕಾಣಿಸುತ್ತೆ. ಅದು ತುಂಬಾನೇ ಹ್ಯೂಜ್ ಡಿಮ್ಯಾಂಡ್ ಇರುವಂತಹ ಈ ಒಂದು 3 ಲೇಯರ್ ಗೋಲ್ಡ್ matal ಫೈನಲ್ ಇವಾಗ ರೀಸ್ಟಾಕ್ ಆಗಿದೆ. ಮಿಸ್ ಮಾಡ್ಕೊಳ್ಳೇಬೇಡಿ. ಮಲ್ಟಿ ಕಲರ್ ಅಲ್ಲಿ ಸಖತ್ತಾಗಿ ಕ್ಯೂಟ್ ಆಗಿ ಲುಕ್ ವೈಸ್ ಅಮೇಸಿಂಗ್ ಆಗಿ ಕಾಣಿಸುವಂತ ಈ ಒಂದು ಬ್ಯೂಟಿಫುಲ್ matal ಎಷ್ಟು ಲೆಂತ್ ಇದೆ ಗೊತ್ತಾ? ಇದಂತೂ ಪ್ಯೂರ್ ಜಾಡು ಕುಂದ ಬಂದಿರುವಂತಹ budget friendly straight one layer ಮಾಟಿ ಇದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹೊಸ ಸ್ಟಾಕ್ ಬಂದಿದೆ ಅಂತ ಪೋಸ್ಟ್ ಹಾಕಿದ್ಮೇಲೆ ತುಂಬಾ ಜನ ಕೇಳ್ತಿದ್ರು ಕಲೆಕ್ಷನ್ಸ್ ಅಂದ್ರೆ matal ಕಲೆಕ್ಷನ್ಸ್. ಸೊ ಪ್ಯೂರ್ ಜಾಡು ಕುಂದನ್ matal ಅಥವಾ 3 layers matal, premium quality AD stone, Lakshmi matal, without Lakshmi ಎಲ್ಲಾ ತರ ಕಲೆಕ್ಷನ್ಸ್ ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನನ್ನ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇರೋದು ಮದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಅಂಡ್ ನಿಮ್ಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದ್ರೆ ಇಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನು ನಿಮಗೆ ಲೊಕೇಶನ್ ಕಳಿಸ್ಕೊಡ್ತೀನಿ. ಆಫ್ಲೈನ್ ಶಾಪಿಂಗ್, ಆನ್ಲೈನ್ ಶಾಪಿಂಗ್ ಎರಡು ಅವೈಲೇಬಲ್ ಇದೆ. ಆನ್ಲೈನ್ ಬುಕಿಂಗ್ ಮಾಡಬೇಕು ಅಂದ್ರೆ ನಂಬರ್ ಬರ್ತಿದೆಯಲ್ಲ, 9741409254, ಈ ನಂಬರ್ಗೆ ನೀವು ಮೆಸೇಜ್ನ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ಪ್ಯೂರ್ ಜಾಡು ಕುಂದನ್ ಮಾಟಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಟ್ರೈಟ್ ಮಾಟಿ ಬರುತ್ತೆ. So always old is gold. ಇವಾಗಿನ ಟ್ರೆಡಿಷನ್ ಅಂತೂ ಇದು ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅದ್ರಲ್ಲಿ ಇದರಲ್ಲಿ ರೂಬಿ ಮತ್ತೆ ಗ್ರೀನ್ ಎರಡು ಕೂಡ ಅವೈಲೇಬಲ್ ಇದೆ. ಅಂದ್ರೆ ಸ್ಟೋನ್ಸ್ ಎರಡು ಕೂಡ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ತುಂಬಾನೇ ತುಂಬಾ ಲೈಟ್ ವೇಟ್ ಇದೆ ಗೈಸ್, ಸಿಕ್ಕಾಪಟ್ಟೆ ಲೈಟ್ ವೇಟ್ ಇದೆ. ಹಾಕಿದೀವಿ ಅಲ್ವಾ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಲೈಟ್ ವೇಟ್ ಇದೆ. ಅಂಡ್ ಲುಕ್ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನಿಮ್ಗೆ ಬ್ಯಾಕ್ ಸೈಡ್ ನಾನು ತೋರಿಸ್ತೀನಿ, ನೋಡ್ಬೋದು. ನೋಡಿ, ಈ ತರ ಬರುತ್ತೆ ಬ್ಯಾಕ್ ಸೈಡ್. ಆ ಸೈಡ್ ಇದೆ ನೋಡಿ ಮಾಟಿ, ಆ ತರದ್ದು ಸಕ್ಕತ್ತಾಗಿದೆ. ಪ್ರೈಸ್ 700 ರುಪೀಸ್ ಆಗುತ್ತೆ, 700 ರೂಪಾಯಿ free shipping. And this one beautiful ಆಗೋದು ಮತ್ತೊಂದು ಲೈಕ್ ಗೋಲ್ಡ್ ಪಾಲಿಶ್ ಅಲ್ಲಿ ಇರುವಂತ small one side one layer ಮಾಟಿ ಅಂತ ಹೇಳ್ತಾರೆ. ಸೈಡ್ ಮಾಟಿ, ಒನ್ ಸೈಡ್ ಮಾಟಿ, ಅಪ್ಪರ್ ಮಾಟಿ ಅಂತೆಲ್ಲ ಹೇಳ್ತಾರೆ ಇದನ್ನ. ಸೊ ಇದನ್ನು ಕೂಡ ಅಷ್ಟೇ ಫುಲ್ ಲಕ್ಷ್ಮಿ ಲಕ್ಷ್ಮಿ ಬರುತ್ತೆ, ಮಲ್ಟಿ ಬರಲ್ಲ ಇದರಲ್ಲಿ. ಪಿಂಕ್ ಮೀನ್ಸ್ ರೂಬಿ ಒಂದೇನೆ ಬರೋದು. ತುಂಬಾ ಕ್ಯೂಟ್ ಆಗಿದೆ. ಅಂಡ್ ಇದನ್ನು ಕೂಡ ಅಷ್ಟೇ ತುಂಬಾ ವೆಯ್ಟ್ ಲೆಸ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಪ್ರೈಸ್ 680 ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಅಲ್ಲಿ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆಕ್ಚುಲಿ ಇದೆಲ್ಲ ಫುಲ್ ಬ್ರೈಡಲ್ ಮಾಟಿದೆ ನಾನು ಇವಾಗ ತೋರಿಸ್ತಾ ಇರೋದು. ಅದ್ ಲೆಂತ್ ನಂಗೆ ಕೈಗೆ ಇಟ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಉದ್ದ ಇದೆ. ಹಂಗಾಗಿ ಅದನ್ನ ಐಡಲ್ಗೆ ಹಾಕ್ಬಿಟ್ಟು ತೋರಿಸ್ತಾ ಇದೀನಿ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಪ್ಯೂರ್ ಏಡಿ ಸ್ಟೋನ್ ಬಂದಿರುವಂತಹ ಲಕ್ಷ್ಮಿ ಮಾಟಿ. ಇದರಲ್ಲಿ 2 ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಒಂದ್ ಬಂದ್ಬಿಟ್ಟು ಇದು ಗೋಲ್ಡ್, ಮತ್ತೆ ಇನ್ನೊಂದು ಗ್ರೀನ್ ಕೂಡ ಇದೆ. ನಾನು ಇವಾಗ ನೆಕ್ಸ್ಟ್ ಅಲ್ಲಿ ಗ್ರೀನ್ ಕೂಡ ತೋರಿಸ್ತೀನಿ ನೋಡಿ. ಇದು ಗ್ರೀನ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ರಾಣಿ ಗ್ರೀನ್ ಅಂತ ಏನ್ ಹೇಳಿದ್ರೆ ಡಾರ್ಕ್ ಗ್ರೀನ್ ಅಲ್ಲಿ ಬರುತ್ತೆ. ತುಂಬಾನೇ ಪ್ರೀಮಿಯಂ ಕ್ರಿಸ್ಟಲ್ಸ್ ನ ಯೂಸ್ ಮಾಡಿ ಪ್ರೀಮಿಯಂ ಏಡಿ ಸ್ಟೋನ್ ಮಾಡಿರುವಂತಹ ಮಾಟಿ ಸಕ್ಕತ್ತಾಗಿದೆ ಗೈಸ್, ನಿಜವಾಗೂ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. 2 ಲೇಯರ್ ಬರುತ್ತೆ.
ಮೀನ್ಸ್ ನಿಮ್ಗೆ ಗೋಲ್ಡ್ ಅಥವಾ ಆರ್ಟಿಫಿಷಿಯಲ್ ಯಾವುದೇ ಇಯರಿಂಗ್ ಹಾಕಿದ್ರು ಕೂಡ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಕ್ವಾಲಿಟಿ ವೈಸು ಕೂಡ ಅಷ್ಟೇ ಚೆನ್ನಾಗಿದೆ. ಬಟ್ ಹಾಕಕ್ ಹೋಗ್ತೀನಿ, ಬಿದೋಗ್ಬಿಡ್ತದು. ಎಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದ್ರಲ್ಲಿ ನೀಟಾಗಿ ಕಾಣಿಸ್ತಿದೆ ನಿಮ್ಗೆ ಹೆಂಗೆ ಅದು ಡಿಸೈನ್ ಬಂದಿದೆ ಅಂತ ಹೇಳ್ಬಿಟ್ಟು. ಪ್ರೈಸ್ ಬಂದ್ಬಿಟ್ಟು 1350 ರೂಪಾಯಿ, 1350 ರುಪೀಸ್. ಅದು ಪ್ಯೂರ್ ಏಡಿ ಸ್ಟೋನ್ ಮಾಟಿ. ನಿಜವಾಗ್ಲೂ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ, ಸಿಗುತ್ತೆ ಅನ್ನೋದು Adya jewellery ಮಾತ್ರ. ಸೊ ಅದ್ ಲೆಂತ್ ಏನೇ ಲೆಕ್ಕ ಹಾಕೊಳ್ಳಂಗೆ ಕೈ ಇಟ್ಕೊಳಕ್ ಆಗದೆ ಅಷ್ಟು ಲೆಂತಿ ಬಂದು ನಾನು ಐಡಲ್ಗೆ ಹಾಕಿ ತೋರಿಸ್ತಾ ಇದೀನಿ. And one more white, green, gold ಮೂರು ಕೂಡ ಮಿಕ್ಸ್ ಇರುವಂತಹ ಮಾಟಿ. ಇದಂತೂ ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ. ಸೊ ಹಾಕೊಂಡ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮಲ್ಟಿ ಕಲರ್ ಗ್ರೀನು ಮತ್ತೆ ವೈಟ್ ಎರಡು ಕಲರ್ ಕೂಡ ಇರೋದ್ರಿಂದ ನಿಮ್ಗೆ ಲೈಕ್ ಎಲ್ಲಾ ಕಲರ್ ಸ್ಯಾರೀಸ್ಗೂ ಆರಾಮ್ಸೆ ಸೂಟ್ ಆಗುತ್ತೆ. ಚೆನ್ನಾಗಿ ಕಾಣಲ್ಲ, ಲೈಕ್ ಇದರ ಬರೋದೇ ಇಲ್ಲ ಗೈಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 3 ಲೇಯರ್ಸ್ ಸಕ್ಕತ್ತಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ, 1250 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ, ಮಿಸ್ಸೇ ಮಾಡ್ಕೋಬೇಡಿ. ಅಂಡ್ ಇದೆಲ್ಲ ಏನು ನಿಮ್ಗೆ ಹೇಳ್ತೀವಲ್ಲ, ಇಷ್ಟು ಪ್ರೀಮಿಯಂಗೆ ಈ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ. ಇಷ್ಟು ಪ್ರೀಮಿಯಂ ಮಾಡಿ ತುಂಬಾ ಜನ ತೋರ್ಸೋದಿಲ್ಲ ಕಾಸ್ಟ್ ಅಂತ. ಸೆಕೆಂಡ್ ಕ್ವಾಲಿಟಿ ತಂದ್ಬಿಟ್ಟು ಡಿಸೈನ್ ತಂದ್ಬಿಟ್ಟು ತೋರಿಸ್ತಾರೆ. ಬಟ್ ನಾವು ಫಸ್ಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಡಿಸೈನ್ ತೋರಿಸ್ತಾ ಇದ್ವಿ. ಇದು ಆಲ್ರೆಡಿ ತುಂಬಾ ಜನ ನೋಡಿರ್ತಾರೆ ಈ ಡಿಸೈನ್, ಆಲ್ವೇಸ್ ಟ್ರೆಂಡಿಂಗ್ ಡಿಸೈನ್ ಅಂತಾನೆ ಹೇಳ್ಬೋದು. ನನ್ನ ಪೇಜ್ ಅಲ್ಲಿ ತುಂಬಾ ಜನಕ್ಕೆ ಈ ಮಾಟಿ ತುಂಬಾ ಇಷ್ಟ, because ಇದು ಬಂಚ್ ತರ ಇದೆ, ಒಂದು ಬ್ರೈಡಲ್ ಒಂದು ಹೆವಿ ಲುಕ್ ನ ಕೊಡುತ್ತೆ. ಅಂದ್ರೆ ಒಂದು ಇವಾಗ ಬಾರ್ಡರ್ ಸ್ಯಾರೀಸ್ ಎಲ್ಲ ಹಾಕ್ತಿವಿ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ಇದು ಎಷ್ಟು ಲೆಂತ್ ಬರುತ್ತೆ ಅಂದ್ರೆ ಗೈಸ್, ನಾನು ಕೈ ಹಿಡ್ಕೊಂಡಿದೀನಿ ನೋಡಿ. ಸೊ ಕೈ ಹಿಡ್ಕೊಂಡು ನಂಗೆ ಅದು ಪೂರ್ತಿ ತೋರ್ಸಕ್ಕೆ ಆಗ್ತಾ ಇಲ್ಲ, ಅಷ್ಟು ಲೆಂತ್ ಉದ್ದ ಬರುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಪ್ರೀಮಿಯಂ ಆಗಿದೆ ಅಂತ. ಅಂಡ್ ಈ ಮಾಟಿದು ಪ್ರೈಸ್ ಬಂದ್ಬಿಟ್ಟು 1299 ರೂಪಾಯಿ, 1290 rupees with free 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 shipping ಇದೆ. ನೋಡಿ, ಈ ತರ ಲೇಯರ್ ವೈಸ್ ಲೇಯರು ಈ ತರ ಕಿವಿಗೆ ಹಾಕೊಂಡಾಗ ಈ ತರ ನೀಟಾಗಿ ಕುತ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಗೋಲ್ಡ್ ಮತ್ತೆ ವೈಟ್ ಮಲ್ಟಿ ಕಲರ್ ಬರುತ್ತೆ. 1299 ರೂಪಾಯಿ, 1290 rupees, all over Karnataka free shipping ಇದೆ. ಅಂಡ್ ಇನ್ನೊಂದು ಬಂದ್ಬಿಟ್ಟು ಇದು ಕೂಡ ಬಂದ್ಬಿಟ್ಟು ನಿಮಗೆ ರಿಯಲ್ ಸ್ಟೋನ್ಸ್ ಬರುತ್ತೆ, ಕೆಂಪು ಸ್ಟೋನ್ಸ್ ಅಂತ ಏನ್ ಹೇಳ್ತಾರೆ ಅದ್ರಲ್ಲಿ ಬಂದಿರುವಂತಹ 3 ಲೇಯರ್ ಮಾಡಿ 2 ಲೇಯರ್ ನಿಮಗೆ ವೈಟ್ ಅಲ್ಲಿ ಬಂದ್ರೆ ಇನ್ನೊಂದ್ ಲೇಯರ್ ಡಿಸೈನ್ ಅಲ್ಲಿ ಒಂದ್ ಲೇಯರ್ ಬರುತ್ತೆ. ಇದು ಸಕ್ಕತ್ತಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ, 1250 ರುಪೀಸ್ ಆಗುತ್ತೆ. ಸಕ್ಕತ್ತಾಗಿದೆ ಗೈಸ್. ಇವತ್ತು ಮಾಟಿಗಳು ನನ್ಗೆ ಅದ್ ಹೆಂಗ್ ಗೊತ್ತಾ ಗೈಸ್, ಅದು ಟಚ್ ಮಾಡಿದ್ರೆ ಒಂದ್ ಫೀಲ್ ಗೊತ್ತಾಗ್ಬಿಡುತ್ತೆ ಎಷ್ಟು ಪ್ರೀಮಿಯಂ ಇದೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಗೊತ್ತಾಗುತ್ತೆ. 1250 ರೂಪಾಯಿಗೆ ಈ ಒಂದು 2 ಲೇಯರ್ ಅಲ್ಲಿ ಬಂದಿರುವಂತ ಈ ಒಂದು ಬ್ಯೂಟಿಫುಲ್ ಲೈಕ್ ರೋಸ್ ತರ ಇರುವಂತ ಒಂದು ಫ್ಲವರ್ ಮಾಟಿ ತುಂಬಾ ಚೆನ್ನಾಗಿದೆ. ಇದು ಸಕ್ಕತ್ತಾಗಿದೆ ಲುಕ್ ವೈಸ್ ಅಂತೂ, same as it is gold ಅಲ್ಲಿ ಬರುತ್ತೆ. ಅಂಡ್ ಇದು ಪಾಲಿಶ್ ನಿಮ್ಗೆ ಆಂಟಿಕ್ ಗೋಲ್ಡ್ ಪಾಲಿಶ್ ಬಂದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ವೈಸ್ ಬರ್ತೀವಿ ಅಂದ್ರೆ 1200 ರೂಪಾಯಿ, 1200 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್, ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಅಂಡ್ ಲೈಕ್ ಗೋಲ್ಡ್ jumkaಗಳಿಗೆಲ್ಲ ತುಂಬಾ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಬಟ್ ಇವೆಲ್ಲ ತುಂಬಾ ಲೆಂತ್ ಇದೆ. ನನಗೆ ಒಂದು ಇದ್ರಲ್ಲಿ ಫಾಲ್ಟ್ ಆಗ್ತಾ ಇರೋದು ಅಂತ ಅಂದ್ರೆ ನಂಗೆ ಇಟ್ಕೊಂಡು ತೋರ್ಸಕ್ಕೆ ಆಗ್ತಾ ಇಲ್ಲ. ಸೊ ಅಷ್ಟು ಲೆಂತ್ ಇರೋದ ನಾನು ನೀಟಾಗಿ ಕೈಯಲ್ಲಿ ಮ್ಯಾನೇಜ್ ಮಾಡಕ್. ನನ್ನ ಪೇಜಲ್ಲಿ ಹ್ಯೂಜ್ ಡಿಮ್ಯಾಂಡ್ ಇರುವಂತಹ ಒಂದು ಮಾಟಿ ಅಂದ್ರೆ ಖಂಡಿತವಾಗೂ ಇದೇನೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್? ಇದು ತುಂಬಾ ರಿವ್ಯೂಸ್ ಇದೆ. ನನ್ನ ಲೊಕೇಶನ್ ಮ್ಯಾಪ್ ಅಲ್ಲಿ ನೀವು ಚೆಕ್ ಮಾಡಿದ ರಿವ್ಯೂಸ್ ಅಲ್ಲಿ ಸುಮಾರು matal ಕಲೆಕ್ಷನ್ಸ್ ಅಲ್ಲಿ ಇದೇ ಮಾಟಿ ಇದೆ. Because ಅದಕ್ಕೆ ಇಷ್ಟು ಚೆನ್ನಾಗಿದೆ ಅಂತ ಅಂದ್ರೆ, ಸೇಮ್ ಅದ್ ನೋಡಕ್ ಗೋಲ್ಡ್ ತರನೇ ಇದೆ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, 3 ಲೇಯರ್ ಇದೆ, ಆಲ್ ಇನ್ ಒನ್ ತರ ಇದು ವರ್ಕ್ ಮಾಡುತ್ತೆ. ಬಟ್ ಈ ಸಲ ಒಂದು ಬೇಜಾರ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಸೊ ಇವಾಗ ಪ್ರೈಸ್ ಸ್ವಲ್ಪ ಹೈ ಆಗಿದೆ. ಇದು ನಾನು ಆಕ್ಚುಲ್ ಆಗಿ ರೆಗ್ಯುಲರ್ ಸೇಲ್ ಮಾಡಿದ ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ. ಬಟ್ ಇವಾಗ ಪ್ರೈಸ್ ನ ಹೈ ಮಾಡಿದ್ದಾರೆ, ಲೆಂತ್ ಕೂಡ ಹೈ ಮಾಡಿದ್ದಾರೆ. ಹಾಗಾಗಿ ಪ್ರೈಸ್ 1300.
I hope ನಿಮ್ಮೆಲ್ಲರೂ ಕಲೆಕ್ಷನ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಥರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತಾನೆ ಕಲೆಕ್ಷನ್. ಬಾಯ್.